ನಾವು ಆಗಲೇ ನಮ್ಮ ಏನು ಕೇಂದ್ರ ಸಚಿವರಾದ ಶ್ರೀ HD Kumaraswamy ಇಲ್ಲಿ ಭೇಟಿ ನೀಡಿದ್ದಾರೆ, ಪರಿಶೀಲನೆಯನ್ನು ಮಾಡಿದ್ದಾರೆ. ಮುಂಬರುವ ವರ್ಷಗಳಲ್ಲಿ ಏನು ಅವರು ಉತ್ತರ ಕೊಡಬೇಕು ಅದಕ್ಕೆ ಅವ್ರು ಕೊಡ್ತಾರೆ. ಆದಷ್ಟು ನಾವು ಪ್ರಯತ್ನ ಮಾಡೇ ಮಾಡ್ತೀವಿ. ಇದು ನಮಗೆ ಒಂದು ಹೆಮ್ಮೆಯ ಒಂದು ಸಂಸ್ಥೆ. ಆದರೂ ಸಹ ನೀವು ನೋಡಿದ್ದೀರಾ ಅದು ಏನು ಪರಿಸ್ಥಿತಿ ಇದೆ. ಸೊ ನಾವು ಕೂಡ ಕಾಲಕ್ಕೆ ತಕ್ಕಂತೆ ಏನೇನು ಕ್ರಮ ತಗೋಬೇಕು ಅವ್ರು ತಗೋತಾರೆ. ಆದರೆ we will always try to restore it. ಆಗಲೇ ಹೇಳಿದ್ದೀನಿ, ನಮ್ಮದು ಹೊಸ ಕೋಆಪ್ರೇಟಿವ್ ಪಾಲಿಸಿ ಬರ್ತಾ ಇದೆ. ದೇಶದಲ್ಲಿ ಆಗಲೇ 65,000 ಏನು ಪ್ರೈಮರಿ ಅಗ್ರಿಕಲ್ಚರಲ್ ಕ್ರೆಡಿಟ್ ಸೊಸೈಟಿಗಳಿದ್ದಾವೆ, ಪ್ಯಾಕ್ಸ್ಗಳು. ಈಗ ಪ್ರತಿಯೊಂದು ಪಂಚಾಯತಲ್ಲೂ ಕೂಡ ಈ ಕೋಆಪ್ರೇಟಿವ್ ಸೊಸೈಟಿ ಇರಬೇಕು ಅಂತ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಮತ್ತು ಇದು ಸಂಖ್ಯೆಯನ್ನು ಕೂಡ ಹೆಚ್ಚಿಸಬೇಕು ಅಂತ ಅವರು ಆಗಲೇ ಘೋಷಣೆಯನ್ನು ಕೂಡ ಮಾಡಿದ್ದಾರೆ ಪ್ರಧಾನಮಂತ್ರಿಯವರು. ಮತ್ತು ಮುಂಬರುವ ವರ್ಷಗಳಲ್ಲಿ ವಿಕಸಿತ ಭಾರತಕ್ಕಾಗಿ ಇದು ಒಂದು ಬಲಿಷ್ಠವಾದ ಸ್ತಂಭ ಆಗುತ್ತೆ ಅನ್ನೋ ಕೂಡ ನಾವು ಹೇಳಿದ್ದೀವಿ. ಅದ್ರ ಜೊತೆಗೆ ಕ್ರೆಡಿಟ್ ಸೊಸೈಟಿಗಳು ವ್ಯಾಪಾರಕ್ಕೆ ಇರ್ಬೋದು, ಕೈಗಾರಿಕೆಗೆ ಇರ್ಬೋದು, ಎಲ್ಲಕ್ಕೂ ಕೂಡ ಪ್ರೋತ್ಸಾಹವನ್ನು ಕೊಡ್ತಾರೆ.
ಸೊಸೈಟಿಗಳ ಬಗ್ಗೆ ಸೆಂಟ್ರಲ್ ಅಲ್ಲೂ ಗಮನ ತಗೊಳ್ತಾ ಇಲ್ಲ. ಹಾಗಾಗಿ
ಇಲ್ಲ, ಎಲ್ಲಕ್ಕೂ ಕೂಡ ಒಂದು ಉತ್ತಮವಾದ ಪ್ರೋತ್ಸಾಹವನ್ನು ಕೊಡುತ್ತೆ. ಅಕಸ್ಮಾತ್ ನಿಮ್ಮಲ್ಲಕ್ಕೆ ಏನೋ ನಿರ್ದಿಷ್ಟವಾದ ಏನೋ ಸಮಸ್ಯೆಗಳಿದೆ, ಅದನ್ನು ಕೂಡ ನಾವು ಮಂಡಿಸ್ತೀವಿ ಮತ್ತು ಪರಿಹಾರ ತರ್ತೀವಿ. ನೋಡಿ, ನಾನು ಹೇಳಿದ್ದು ನನ್ನ ಸರ್ಕಾರದ ಕಡೆಯಿಂದ ಮತ್ತು ಇದು ಅನೇಕ ಸಂಘ ಸಂಸ್ಥೆಗಳಲ್ಲಿ ಯಾವಾಗಲೂ ಒಂದು ರೀತಿಯ ಕೋಆಪ್ರೇಷನ್ ಇದ್ದೇ ಇರಬೇಕು. ಅದರಲ್ಲಿ ಯಾವುದೇ ರೀತಿ ಒಂದು ಸಣ್ಣ ಸಣ್ಣ ಸಂಘರ್ಷಗಳು ಯಾವಾಗಲೂ ಇದ್ದೇ ಇರುತ್ತೆ. ಅದನ್ನ ನಾವು ಕೂತ್ಕೊಂಡು ನಿರ್ದಿಷ್ಟವಾಗಿ ಎಲ್ಲೆಲ್ಲಿ ಸಮಸ್ಯೆಗಳಿದೆ ಅದನ್ನ ನಾವು ಪರಿಹರಿಸ್ತಾ ಮುಂದುವರಿತೀವಿ.
Yes sir, thank you sir.
ಆಗಲೇ ಹೇಳಿದ್ದೀನಿ, ನಾವು ಅದಕ್ಕೆ ನಾವು ಎಲ್ಲರೂ ಕೂಡ ಕರ್ನಾಟಕದಿಂದ ಅದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದು ಕನ್ನಡಿಗರ ಒಂದು ಹೆಮ್ಮೆಯ ಸಂಸ್ಥೆ. ಅದು ಇಲ್ಲಿಗೂ ಕೂಡ ಉದ್ಯೋಗಕ್ಕೆ ಎಲ್ಲಕ್ಕೂ ಕೂಡ ಭಾಳ ಮುಖ್ಯವಾದ ಸಂಸ್ಥೆ ಅದು. ನಾವು ಆದಷ್ಟು ಅದಕ್ಕೆ ಪ್ರೋತ್ಸಾಹವನ್ನು ಕೊಡ್ತೀವಿ. ಆದರೆ ಕಾಲಕ್ಕೆ ನಿಮಗೆ ಗೊತ್ತಿದೆ ಪರಿಸ್ಥಿತಿ ಹೇಗಿದೆ, ನಮಗಿಂತ ಹೆಚ್ಚಾಗಿ ನಿಮಗೆ ಗೊತ್ತಿದೆ, ಮಾಧ್ಯಮದ ಮಿತ್ರರಿಗೆ ನೀವೇ ಕವರ್ ಮಾಡ್ತಾ ಇದ್ದೀರಾ. ಏನು ಮಾಡ್ಬೋದು ಮಾಡೋಣ ಮುಂಬರೋ ವರ್ಷಗಳಲ್ಲಿ. ನಾನು ಆಗಲೇ ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ, ಅದರಲ್ಲೂ ಕೂಡ ದೇವಸ್ಥಾನಗಳು ಅದು ಸರ್ಕಾರದಲ್ಲಿ ಅವ್ರ ಏನೋ ಪಾತ್ರ ಇರಬೇಕು, ಇರದೇ ಇದ್ದರೆ ಒಳ್ಳೆಯದು ಅಂತ. ಜವಾಬ್ದಾರಿಯುತ ಜಾತ್ಯತೀತ ಸರ್ಕಾರ ಆಗಿರೋ ಕಾರಣಕ್ಕಾಗಿ ದೇವಸ್ಥಾನದಲ್ಲಿ ಅವ್ರ ಪಾತ್ರ ಏನೂ ಇಲ್ಲ ಅಂತ ನಾನು ಆಗಲೇ ಹೇಳಿದ್ದೀನಿ. ಅದು ಕಾನೂನಾತ್ಮಕವಾಗಿ ಮುಂದುವರಿಯುತ್ತೆ. ಆಗಲೇ ಹೈಕೋರ್ಟಲ್ಲಿದೆ. ನಾನು ಜಾಸ್ತಿ ಅದ್ರ ಬಗ್ಗೆ ಏನು ಘೋಷಣೆ.